ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮದಲ್ಲಿ ನಡೆದ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಲೇಖಕರು ಹಾಗೂ ಪತ್ರಕರ್ತರೂ ಆದ ಶ್ರೀಯುತ ಕೆಎಸ್ ನೂರುಲ್ಲಾರವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು.
ಮುದ್ದು ಮಕ್ಕಳೇ, ಗುರುವರಿಯರೇ, ದೊಡ್ಡಗಂಜೂರು ಗ್ರಾಮಸ್ಥರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಸದಸ್ಯರೇ ಹಾಗೂ ಎಲ್ಲ ಸಹೃದಯರೇ, ನಿಜಕ್ಕೂ ಕೂಡ ನಾನು ಈ ದಿನ ನನ್ನ ಪಾಲಿನ ಸುದಿನ ಅಂತೇಳಿ ಬಯಸಿದ್ದೇನೆ. ಇಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಆಂಜನಪ್ಪ ಸರ್ ಅವರು ನನಗೆ 25 ವರ್ಷಗಳಿಂದ ಸ್ನೇಹಿತರಾಗಿದ್ದಾರೆ. ಅವರ ಒಂದು ಗ್ರಾಮಕ್ಕೆ ಭೇಟಿ ನೀಡಿರೋದು ನನಗೆ ತುಂಬಾ ಸಂತಸ ತಂದಿದೆ. ನಾನು ಯಾವುದೇ ಟೀಚರ್ ಅಲ್ಲ, ಯಾವುದೇ ಸ್ಕೂಲಿನ ಆಡಳಿತ ಮಂಡಳಿಯ ಸದಸ್ಯನೂ ಅಲ್ಲ, ಮಾಲೀಕನೂ ಅಲ್ಲ. ಆದರೆ ಎಲ್ಲ ಶಾಲೆಗಳ ಕಾರ್ಯಚಟುವಟಿಕೆಗಳನ್ನ ಪತ್ರಿಕೆಯ ಮೂಲಕ ಹಾಗೂ ಯೂಟ್ಯೂಬ್ ಮೂಲಕ ಸಾರ್ವತ್ರೀಕರಣಗೊಳಿಸುವ ಒಂದು ಸಣ್ಣ ಪ್ರಯತ್ನದಲ್ಲಿ ನಾನು ತೊಡಗಿದ್ದೇನೆ. ನಾನು ಬೆಳಕು ನ್ಯೂಸ್ ಚಿಂತಾಮಣಿ ಅಂತೇಳಿ ಒಂದು ಸಣ್ಣ ಯೂಟ್ಯೂಬ್ ಚಾನೆಲ್ ಅನ್ನ ಮಾಡಿದ್ದೇನೆ. ಜೊತೆಗೆ ಹಲವು ಪತ್ರಿಕೆಗಳಿಗೂ ಕೂಡ ವರದಿ ಮಾಡ್ತಾ ಇದ್ದೇನೆ. ನಾನು ಇಲ್ಲಿ ವರದಿಗಾರನಾಗಿ ಬಂದೆ. ಬಹುಶಃ ಇದು ಸುದೈವ ಅಂತ ಕಾಣ್ತದೆ. ಇಲ್ಲಿ ನನ್ನ ಮುಖ್ಯ ಅತಿಥಿಯಾಗಿ ಸಮಾರೋಪ ಸಮಾರಂಭದಲ್ಲಿ ನನಗೆ ಅವಕಾಶ ನೀಡಿದಂತ ವೇದಿಕೆಗೆ ಕೂಡ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ನರಸಿಂಹಪ್ಪ ಸರ್ ಅವರು ನನಗೆ 15-20 ವರ್ಷಗಳಿಂದ ತುಂಬಾ ಪರಿಚಯ ಹಾಗೂ ಆತ್ಮೀಯರು. ಅವರ ಮಾತಿಗೆ ಹೋಗೊಟ್ಟು ನನ್ನ ಇತರೆ ಕಾರ್ಯಗಳನ್ನ, ಇವತ್ತು ನಾನು ಕೋಲಾರ್ಗೆ ಹೋಗ್ಬೇಕಾಗಿತ್ತು, ಆದರೂ ಕೂಡ ನನ್ನ ಮಗನ ಅಲ್ಲಿ ಕಳಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಬಹುಶಃ ನಾನು ಇವತ್ತೇನನ್ನ ಗೈರಾಗಿದ್ರೆ ನಾನು ಮಹಾ ತಪ್ಪು ಮಾಡ್ತಾ ಇದ್ನೇನೋ ಅನ್ನೋ ಭಾವನೆ ನನ್ನಲ್ಲಿ ಮೂಡ್ತಾ ಇದೆ. ಈ ಒಂದು ಸುಂದರ ಪರಿಸರದಲ್ಲಿ ಬೆಳಿಗ್ಗೆಯಿಂದ 10 ಗಂಟೆಗೆ ಬಂದೆ ನಾನು. 10 ಗಂಟೆಯಿಂದ ಇದುವರೆಗೂ ಸಮಯ ಯಾವ ರೀತಿ ಹೋಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವತ್ತು ನನಗೆ ಇದು ಸಂಜೆ ತರ ಕಾಣ್ತಾ ಇಲ್ಲ, ಮುಂಜಾನೆ ತರ ಕಾಣ್ತಾ ಇದೆ. ಈ ಮಕ್ಕಳ ಪ್ರತಿಭೆ, ಅವರ ಲವಲವಿಕೆ, ಉತ್ಸಾಹ ಇದನ್ನೆಲ್ಲ ಕಂಡ್ರೆ ನಿಜಕ್ಕೂ ಕೂಡ ಇದಕ್ಕಿಂತ ಖುಷಿ ಯಾವುದೇ ಒಂದು ಧಾರ್ಮಿಕ ಹಬ್ಬಗಳಲ್ಲೂ ಕೂಡ ಸಿಗಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಇದು ಒಂದ್ ರೀತಿ ಮಕ್ಕಳ ದಿನಾಚರಣೆ ಇದ್ದಂಗೆ ಅಂತ ಹೇಳಿದ್ರು ಕೂಡ ತಪ್ಪಲಾಗದು. ಜೊತೆಗೆ ಇನ್ನ ಕೆಲವೇ ದಿನಗಳಲ್ಲಿ ಶಿಕ್ಷಕರ ದಿನಾಚರಣೆ ಕೂಡ ಬರ್ತಾ ಇದೆ. ಮುಂಗಡವಾಗಿ ನಾನೆಲ್ಲ ಬೋಧಕರವರಿಗೂ ಶಿಕ್ಷಕರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನ ನಾನು ತಮ್ಮ ಶಾಲೆಗಳಲ್ಲಿ ನಡೆಯುವಂತ ಇಂತಹ ಕಾರ್ಯಚಟುವಟಿಕೆಗಳ ಬಗ್ಗೆ ನನಗೆ ಆಹ್ವಾನವನ್ನು ನೀಡಿದರೆ, ನನಗೆ ಬಿಡುವಿದ್ರೆ ಖಂಡಿತ ನಿಮ್ಮ ಶಾಲೆಗಳಿಗೆ ಬಂದು ಅದನ್ನ ಪ್ರಾಮಾಣಿಕವಾಗಿ ವರದಿ ಮಾಡಿ ಸಾರ್ವಜನಿಕರಿಗೆ ತಿಳಿಸುವಂತ ಒಂದು ಸಣ್ಣ ಪ್ರಯತ್ನವನ್ನು ಕೂಡ ನಾನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಒಬ್ಬೊಬ್ಬ ಮಕ್ಕಳು ಕೂಡ ಒಂದೊಂದು ರೀತಿಯಲ್ಲಿ ತಮ್ಮ ಕಲೆಯನ್ನ ತೋರಿಸಿದ್ರು. ನನಗೂ ಆಶ್ಚರ್ಯ ಆಯಿತು, ನಗರ ಪ್ರದೇಶದಲ್ಲಿ ಇರುವಂತ ಮಕ್ಕಳು ಮಾತ್ರ ಬುದ್ಧಿವಂತರು ಅಂತ. ಬಟ್ ನನ್ನ ಯೋಚನೆ 100ಕ್ಕೆ 100 ತಪ್ಪಾಗಿತ್ತು. ಗ್ರಾಮೀಣ ಪ್ರತಿಭೆಗಳಲ್ಲೂ ನಗರ ಪ್ರದೇಶಗಳನ್ನ ಮೀರಿಸುವಂತ ಮಕ್ಕಳು ಕೂಡ ಇಲ್ಲಿದ್ದಾರೆ ಅಂತ ಹೇಳಿಸ್ತು. ಅವರ ಒಂದೊಂದು ಚಟುವಟಿಕೆಯನ್ನ ಕೂಡ ನಾನು ರೆಕಾರ್ಡ್ ಮಾಡಿದ್ದೇನೆ. ಅದನ್ನ ಬಹಳ ಚೆನ್ನಾಗಿ ನ್ಯೂಸ್ ಮಾಡಬೇಕು ಅಂತೇಳಿ ನನ್ನ ಅಂತರಾತ್ಮ ಹೇಳ್ತಾ ಇದೆ. ಖಂಡಿತ ಒಂದು ನ್ಯೂಸ್ ಮಾಡಬೇಕಾದ್ರೆ, ಬೆಳಗ್ಗೆಯಿಂದ ನಡೆದಂತಹ ಕಾರ್ಯಕ್ರಮಗಳನ್ನ ಒಂದು ನ್ಯೂಸ್ ಮಾಡಬೇಕಾದ್ರೆ ಒಂದು ಸ್ಕ್ರಿಪ್ಟ್ ತಯಾರು ಮಾಡಿ ಅದಕ್ಕೆ ವಾಯ್ಸ್ ರೆಕಾರ್ಡಿಂಗ್ ಮಾಡಿ ಎಡಿಟಿಂಗ್ ಮಾಡಬೇಕಾದ್ರೆ ಸುಮಾರು 4-5 ಗಂಟೆಗಳ ಸಮಯ ಕೂಡ ತೆಗ್ತದೆ. ತಾವು ಅದನ್ನ 10-15 ನಿಮಿಷದಲ್ಲಿ ನೋಡ್ಬೋದು. ಅದರ ಹಿಂದೆ ಕಷ್ಟ ಹಾಗೂ ಶ್ರಮ ಕೂಡ ಇರ್ತದೆ. ಆದ್ರೂ ನಾನು ಇದು ಕಷ್ಟ ಅಂತ ಭಾವಿಸಲ್ಲ, ಅದನ್ನ ಕರ್ತವ್ಯ ಅಂತೇಳಿ ಭಾವಿಸಿ ಈ ದಿನದ ಕಾರ್ಯಕ್ರಮವನ್ನ ತುಂಬಾ ಅಂದವಾಗಿ ಚಂದವಾಗಿ ಎಲ್ಲರೂ ಮೆಚ್ಚುವಂತೆ ನಾನು ಸುದ್ದಿ ಮಾಡ್ತೀನಿ ಅಂತೇಳಿ ತಮ್ಮಲ್ಲೇ ಹೇಳಕ್ ಬಯಸ್ತೇನೆ. ನಾನು ಕೊನೆಯದಾಗಿ ದಯವಿಟ್ಟು ತಪ್ಪು ತಿಳ್ಕೊಂಬಿಡಿ, ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ತುಂಬಾ ತೊಡಗಿಸ್ಕೊಂಡಿದ್ದೇನೆ ಪತ್ರಿಕಾ ಕ್ಷೇತ್ರಕ್ಕಿಂತ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಿನ್ನೆ ಪದಗ್ರಹಣ ಸಮಾರಂಭದಲ್ಲಿ ನನಗೆ ಮಾಧ್ಯಮ ಪ್ರತಿನಿಧಿಯಾಗಿ ಕೂಡ ಅವಕಾಶವನ್ನ ಒದಗಿಸಿಕೊಟ್ಟಿರುವಂತ ನಮ್ಮ ತಾಲೂಕಿನ ಕನ್ನಡ ಹೃದಯ ಈ ಸಂದರ್ಭದಲ್ಲಿ ಒಂದು ಸಣ್ಣ ಒಂದು ವಾಕ್ಯದ ಹಾಡನ್ನ, ನಾನು ಬರೆದಿರುವಂತಹ ಒಂದು ಹಾಡನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಬೇಕು ಅಂತೇಳಿ ನನಗೆ ಬಹಳ ಬಹಳ ಆಸೆ ಆಗ್ತಾ ಇದೆ. ನೀವು ಪುಟಾಣಿ ಮಕ್ಕಳ ಅವಕಾಶ ಕೊಟ್ರೆ ನಾನು ಹಾಡನ್ನ ಒಂದು ಲೈನ್ ಹಾಡನ್ನ ಹಾಡಕ್ ಬಯಸ್ತೇನೆ. ಅನುಮತಿ ಸಿಗ್ತೀರಾ?
ಸರ್, ಫುಲ್ ಹಾಡಿ ಸರ್.
ಅನುಮತಿ ಇದೆಯಾ? ಕೈ ಎತ್ತಬೇಕು. ನಾನೆಲ್ರಿಗೂ ಕಾಣಿಸ್ತಾ ಇದ್ದೀನಾ? ಬುದ್ಧಿವಂತರು ನೋಡಿ. ಟೌನ್ ಮಕ್ಕಳಿಗೆ ನಾನು ಕಾಣಿಸ್ತಾ ಇದ್ದೀನಿ ಅಂತ ಕೇಳಿದ್ರೆ ಇಲ್ಲ ಸರ್ ಕನ್ಫ್ಯೂಷನ್ ಅಂತಾರೆ. ನೀವು ಬುದ್ಧಿವಂತರು, ತುಂಬಾ ಚೆನ್ನಾಗಿದೆ, ಕೈ ಇಳಿಸಿ. ಕನ್ನಡ ನಾಡಿನ ಜನಗಳು ನಾವು, ಕನ್ನಡಾಂಬೆಯ ಮಕ್ಕಳು ನಾವು, ಈ ಪುಣ್ಯ ಭೂಮಿಯ ಹೂಗಳು ನಾವು, ಜಗಕ್ಕೆ ಪರಿಮಳ ಬೀರುವೆವು. ಕನ್ನಡಿಗರು ನಾವು, ಕನ್ನಡಿಗರು, ಕನ್ನಡಿಗರು ನಾವು, ಕನ್ನಡಿಗರು. ಕನ್ನಡ ನಾಡಿನ ಜನಗಳು ನಾವು, ಕನ್ನಡಾಂಬೆಯ ಮಕ್ಕಳು ನಾವು, ಈ ಪುಣ್ಯ ಭೂಮಿಯ ಹೂಗಳು ನಾವು, ಜಗಕ್ಕೆ ಪರಿಮಳ ಬೀರುವೆವು. ಕನ್ನಡಿಗರು ನಾವು, ಕನ್ನಡಿಗರು, ಕನ್ನಡಿಗರು ನಾವು, ಕನ್ನಡಿಗರು. ಅವಕಾಶಕ್ಕಾಗಿ ಧನ್ಯವಾದಗಳು.